ಅಜ್ಜಿ ಎಲ್ಲಿಗೋ ಹೋಗ್ತೈತಿ, ಅಜ್ಜಿ ಹಿಂದೆನೆ ಹೋಗಿ ಏನ್ ವಿಷಯ ಅಂತ ತಿಳ್ಕೊಳಣ. ಅಜ್ಜ ಯಾಕಂಗ ಅಜ್ಜಿ ಮೇಲೆ ಎಲ್ಲೋತು ಅಂತ ಕೇಳ್ತೈತೆ, ಅಜ್ಜ ಯಾಕೆ ಅಜ್ಜಿ ಮೇಲೆ ಸಿಟ್ ಸಿಟ್ ಮಾಡ್ತೈತೆ, ಇದಕ್ಕೆಲ್ಲಕ್ಕೂ ವಿಷಯನ ಈ ಅಜ್ಜಿ ಎಲ್ಲೆಲ್ಲೋಕತೆ ಹಿಂದೆ ಹಿಂಬಾಲಿಸ್ಕೊಂಡು ಹೋದ್ರೆ ಗೊತ್ತಾಕತಿ. ಪಾತಿ, ಪಾತವ, ಏ ಪಾತವ. ಅರೇ ಕ್ಯಾ ಗುಂಡಂದು ಅಜ್ಜಿ, ನಿಮ್ದಕ್ಕೆ ನಮ್ಮ ಗರ್ಮೆ ಬಂದಿದ್ದೀರಾ, ಬನ್ನಿ ಬನ್ನಿ. ಏ ನೀನೇ ಬಾರೆ, ಮತ್ತೆ ನನ್ನ ಒಳಗ್ ಬರಕ್ ಹೋಗಣ. ಅರೇ ಬನ್ನಿ ಗುಂಡು ದಿಕ್ಕೆ ಅಜ್ಜಿ, ನಮ್ಮ ಗರ್ಮೆ ಯಾರು ಇಲ್ಲ, ಬನ್ನಿ. ಎಲ್ರಿಗೂ ಕೆಲ್ಸಕ್ಕೆ ಹೋಗಿದ್ದಾರೆ, ಬನ್ನಿ ಬನ್ನಿ, ನಾನು ಒಬ್ಳೆ ದಿಕ್ಕೆ ಇರೋದು, ಬನ್ನಿ. ಓ ಹಂಗಾದ್ರೆ ಸರಿ. ಓ ಬನ್ನಿ ಬನ್ನಿ. ಕ್ಯಾ ಗುಂಡಂದು ಅಜ್ಜಿ, ಬನ್ನಿ ಬನ್ನಿ, ಒಳಗೆ ಹೋಗಿ ಮಾತಾಡೋಣ. ಅಯ್ಯೋ ಬ್ಯಾಡ ಕಣೆ, ಇಲ್ಲೇ ಕೂತ್ಕ, ತಣ್ಣಗೈತೆ, ಇಲ್ಲೇ ಮಾತಾಡೋಣ. ಅರೇ ಹೇಳಿ ಗುಂಡು ದಿಕ್ಕೆ ಅಜ್ಜಿ, ಕ್ಯಾ ವಿಷಯ ಇದೆ, ಇಲ್ಲಿ ಗಂಟ ಬಂದ್ಬಿಟ್ಟಿದ್ದೀರಾ? ಅಯ್ಯೋ ಏನ್ ಹೇಳನ್ ಬಿಡೆ ಪಾತಿ, ಮನ್ಸಿಗೆ ಯಾಕೋ ನೆಮ್ಮದಿನೇ ಇಲ್ಲ, ಅದಕ್ಕೆ ನಿಂತ ಓಸಿ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ. ಅರೇ ಕ್ಯಾ ಗುಂಡು ದಿಕ್ಕೆ ಅಜ್ಜಿ, ನಿಮ್ದಕ್ಕೆ ಆ ವಿಷಯಕ್ಕೆ ತುಂಬಾ ತಲೆಗೆ ಕೆಡಿಸ್ಕೊಂಡ್ಬಿಟ್ಟಿದ್ದೀರಾ ಅಂತ ಅನಿಸ್ತಾ ಇದೆ. ಅದಕ್ಕೆ ನಿಮ್ಗೆ ಇಷ್ಟು ಬೇಸರ್ಗೆ ಮಾತಾಡ್ತಾ ಇದ್ದೀರಾ. ಆ ವಿಷಯ ಅಂದ್ರೆ ಓ ಹಂಗಾದ್ರೆ ಅಜ್ಜಿಗೆ ಏನೋ ಆಗಿರೋದ್ ನಿಜ, ಏನೋ ನಡ್ದತೆ, ಅದಕ್ಕೆ ಆ ವಿಷಯ ಅಂತ ಪಾತಿ ಆಂಟಿ ಹೇಳ್ತಾ ಇರೋದು. ಅದಕ್ಕೆ ಅಜ್ಜಿ ಮನೇಲಿ ಅಜ್ಜಿ ಮೇಲೆ ಸಿಟ್ ಮಾಡ್ತಾ ಇರೋದು. ಏನೋ ಇದೆ, ಇದನ್ನ ಸೂಕ್ಷ್ಮ ಕೇಳಿಸ್ಕೊಂಡು ಹೋಗಿ ಅಮ್ಮ ಅಂತ ಹೇಳ್ಬೇಕು. ಹ್ಞೂ ಕಣೆ ಪಾತಿ, ನೀನ್ ಹೇಳಿದ್ ಕರೆಕ್ಟು. ನನಗೆ ಅದನ್ನ ಮರೆಯಕ್ಕೆ ಆಗ್ತಿಲ್ಲ. ರಾತ್ರಿ ಕಣ್ ಮುಚ್ಚಿದ್ರೆ ಸಾಕು ಅದೇ ಬರ್ತತಿ. ಇಂಥ ಕೆಲಸ ಮಾಡ್ಬಿಟ್ನಲ್ಲ ಇವಜ್ಜ, ಮದ್ವೆ ಆದ ದಿವ್ಸದಿಂದ ಎಂತ ಒಳ್ಳೇನು ಅಂತ ಅನ್ಕೊಂಡಿದ್ದೆ, ವಯಸ್ಸಾದ್ಮೇಲೆ ಇಂಥ ಬದುಕು ಮಾಡ್ಬಿಟ್ನಲ್ಲ ಅಂತಂದು ಮನ್ಸಿಗೆಲ್ಲ ಕೊರಿತಾ ಇರ್ತದ ಕಣೆ. ಅದಕ್ಕೆ ಒಂಥರ ಮನ್ಸಿಗೆ ನೆಮ್ಮದಿನೇ ಇಲ್ದಂಗ ಆಗ್ಬಿಟ್ಟತಿ. ಕ್ಷಣ ಹೊತ್ತು ಮನೆ ಕುತ್ಕೊಂಡಂಗ ಹಾಕಿಲ್ಲ ಕಣೆ. ಅದಕ್ಕೆ ಅಲ್ಲಂದ್ರೆ ಇಲ್ಲಂದ್ರೆ ಅವ್ರ ಮನೆ ಇವ್ರ ಮನೆ ಅಂತ ಸುತ್ತಾರಿತಾ ಇದೀನಿ ನೋಡು. ಓಹೋಹೋ, ಅಜ್ಜ ಏನೋ ತಪ್ಪು ಮಾಡೈತೆ. ಅರೇ ಕ್ಯಾ ಗುಂಡಿದಿಕ್ಕೆ ಅಜ್ಜಿ, ನಿಮ್ದು ಈ ತರಗೆ ಬೇಸರ್ಗೆ ಮಾಡ್ಕೊಂಡು ಆ ವಿಷಯಕ್ಕೆ ಮುಗ್ದು ತುಂಬಾ ದಿವ್ಸಗೆ ಆಯ್ತು. ನೀವು ಈ ತರ ಬೇಸರ್ಗೆ ಮಾಡ್ಕೊಂಡ್ರೆ ಹೇಗೆ ಹೇಳಿ? ಅದು ಅವತ್ತಿಗೆ ಸರಿಗೆ ಹೋಯ್ತು ತಾನೇ. ನೀವಾಗೆ ಅವ್ರನ್ನ ಬಿಟ್ಬಿಟ್ಟು ಇವಾಗ ಇವ್ರನ್ನ ಒಪ್ಕೊಂಡು ಮನೆಗೆ ಬಂದ್ರಿ ತಾನೇ. ಇವಾಗ ಯಾಕೆ ಈ ತರಗೆ ಮಾಡ್ಕೋತಾ ಇದ್ದೀರಾ? ಅದನ್ನು ಮರ್ತೆ ಬಿಡೋದು ತಾನೇ. ಅಯ್ಯೋ ಅಯ್ಯೋ ಹೇಳೋಣ, ಎಷ್ಟು ಮರೆಯೋಣ ಅಂತ ಪ್ರಯತ್ನ ಪಟ್ರು ಅದನ್ನ ಮರೆಯಕ್ಕೆ ಆಗ್ತಾ ಇಲ್ಲ ಕಣೆ ಪಾತಿ. ಕಣ್ ಮುಚ್ಚಿದ್ರೆ ಬರೀ ಅದೇ ಬಂದಂಗ ಆಕತಿ. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತದ ನೋಡ್. ಮನ್ಸಿಗಂತೂ ಬಹಳ ಹಚ್ಕೊಂಡ್ಬಿಟ್ಟಿದೀನಿ. ಒಂದಿಟ್ಟು ಇಂಥವು ಎಲ್ಲ ಬೇಗ ಮರ್ತ್ ಬಿಡ್ತಾರೆ. ಅದ್ ಏನೈತೇನೋ ನನ್ ಮನ್ಸ್ನಾಗ ಏನಾರ ಒಂದ್ ಕೂತ್ಬಿಟ್ರೆ ಬೇಗ ಹೋಗೋದೇ ಇಲ್ಲ, ಮರೆಯಕ್ಕೆ ಆಗಲ್ಲ ನನ್ ಕೈಲಿ. ಅದೇ ಕೊರಿತಾನೇ ಇರ್ತದೆ.
ಅರೆ ಅಜ್ಜಿ, ಈ ತರಗೆ ಆದ್ರೆ ಹೇಗೆ? ನಿಮ್ದಕ್ಕೆ ನೀವು ಸರಿಯಾಗಿ ಮಾಡ್ಕೋಬೇಕು. ಇಲ್ಲ ಅಂದ್ರೆ ನೀವು ಈ ಡಿಪ್ರೆಷನ್ಗೆ ಹೋಗ್ಬಿಡ್ತೀರಾ. ಆಮೇಲೆ ನೀವು ಇದೇನಂದ್ರೆ ಈ ಮೆಂಟಲ್ಗೆ ಆಗ್ಬಿಡ್ತೀರಾ. ಈ ತರಗೆ ಎಲ್ಲ ನೀವು ಯೋಚನೆಗೆ ಮಾಡ್ಕೊಂಡ್ ಕೂತ್ರೆ ನೀವು ಹುಚ್ಚು ಆಸ್ಪತ್ರೆಗೆ ಹೋಗ್ಬೇಕಾಗುತ್ತೆ. ಸ್ವಲ್ಪ ಹಾಗೆ ಹುಷಾರ್ಗೆ ಇರಿ. ಈ ತರಗೆ ಎಲ್ಲ ಮರ್ತ್ಗೆ ಬಿಡಿ. ಇದು ಆ ವಿಷಯಕ್ಕೆ ಮುಗ್ದೆ ಹೋಗಿದೆ. ನೀವು ಮತ್ತೆ ಇವಾಗ ಆ ವಿಷಯಕ್ಕೆ ಕೆದ್ಕೊಂಡು ಕೆದ್ಕೊಂಡು ಮತ್ತೆ ನೀವು ನಿಮ್ಮ ಆರೋಗ್ಯಕ್ಕೆ ಹಾಳ್ಗೆ ಮಾಡ್ಕೋತಾ ಇದ್ದೀರಾ. ಅಜ್ಜಿ ಮೆಂಟಲ್ ಆಗೋ ತರ ಯೋಚನೆ ಮಾಡ್ತೈತಾ? ಅಂತ ಯೋಚನೆ ಮಾಡಕ್ ಏನಾಗೈತಿ? ಅದೇನು ಅಂತ ತಿಳ್ಕೋಬೇಕು. ಅಯ್ಯೋ, ಏನ್ ಮಾಡಕ್ ಬಿಡತ್ತಾಗಿ. ನೀನ್ ಹೇಳ್ದಂಗೆ ಹಿಂಗೆ ಯೋಚನೆ ಮಾಡಿ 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 ಎಲ್ಲಿ ಹುಚ್ಚ ಆಸ್ಪತ್ರೆ ಸೇರ್ಕೊಂತಾನ ಗೊತ್ತಿಲ್ಲ. ಅರೆ ಅಜ್ಜಿ, ಒಂದು ಮಾತು ಸರಿಯಾಗಿ ಕೇಳಿಸ್ಕೊಳ್ಳಿ. ನೀವು ಈ ತರಗೆ ಇದ್ರೆ ಮುಗೀತು ನಿಮ್ ಕತೆ. ನೀವು ಸ್ವಲ್ಪ ಸ್ಟ್ರಾಂಗ್ ಆಗಿ ಆ ತರದ್ದನ್ನೆಲ್ಲ ಅವತ್ತಿಂದ ಅವತ್ತಿಗೆ ಮರ್ತ್ಗೆ ಬಿಡ್ಬೇಕು. ಅದನ್ನ ನೀವು ಕೆದ್ಕೊಂತ ಕೆದ್ಕೊಂತ ಕೂತಿದ್ರೆ ನಿಮ್ಗೇನೆ ತೊಂದ್ರೆಗೆ ಆಗೋದು. ಇವಾಗೆಲ್ಲ ಮುಗ್ದೋಗಿದೆ ತಾನೇ. ಇವಾಗ ನಿಮ್ಗೆ ಏನು ತೊಂದ್ರೆಗೆ ಆಗಿರೋ ವಿಷಯಗೆ ನೆನ್ಸ್ಕೊಂಡು ನೆನ್ಸ್ಕೊಂಡು ಈ ತರ ಪಶ್ಚಾತ್ತಾಪಗೆ ಪಡ್ತಾ ಇದ್ದೀರಲ್ಲ, ಇದು ನಿಮ್ಗೆ ಸರಿಗೆ ಅನ್ಸುತ್ತಾ? ಅವರು ತಪ್ಪಿಗೆ ಮಾಡಿರೋದು ರಂಗಂದು ಅಜ್ಜ, ಲಕ್ಷ್ಮಿದು ಅಜ್ಜಿ. ನೀವು ನಿಮ್ಗೆ ನೋವಿಗೆ ಅನ್ಭವಿಸ್ತಾ ಇದ್ದೀರಾ. ಲಕ್ಷ್ಮಿ ಅಜ್ಜಿ? ಯಾರದು ಲಕ್ಷ್ಮಿ ಅಜ್ಜಿ? ಇಲ್ಲೇನೋ ಇದೆ ವಿಷಯ, ಇಲ್ಲೇ ಇರೋದು. ಅಯ್ಯೋ ಪಾತಿ, ನೀನ್ ಹೇಳೋದು ಸರಿಯಾಗಿ ಐತ್ ಕಣೆ. ಆದ್ರೆ ನಾನು ಏನ್ ಮಾಡ್ಲಿ? ನನ್ ಯೋಟು ಅದನ್ನ ಮರಿಬೇಕು ಅಂತ ಪ್ರಯತ್ನ ಪಟ್ರುವ ಅದ್ ಮನ್ಸಿಗೆ ಎಲ್ಲೋ ಒಂದ್ ಕಡೆಯ ಕೂಗ್ತಾ ಇರ್ತತಿ. ಹಿಂಗ ಆತಲ್ಲ ಅಂತಂದು. ಅದನ್ನ ಏನ್ ಮಾಡಿದ್ರು ಮರೆಯಕ್ಕೆ ಆಗ್ತಾ ಇಲ್ಲ. ಈ ಅಜ್ಜ ಮಕ ನೋಡಿದ ತಕ್ಷಣ ಅದ್ ನೆನ್ಪಿಗೆ ಬಂದ್ಬಿಡ್ತತಿ, ಹಿಂಗ್ ಮಾಡಿದ್ನಲ್ಲ ಇವ್ ಅಜ್ಜ ಅಂತಂದು. ಅದಕ್ಕೆ ಒಂದ್ 3-4 ದಿವಸದಿಂದ ನೆಟ್ಟಗ ಅವ್ ಅಜ್ಜ ಮಕನೇ ನೋಡ್ತಾ ಇಲ್ಲ. ಅವ ಅಜ್ಜ ಮನೆಗಿದ್ದಾಗ ನಾನು ಇರಕ್ಕೆ ಇಲ್ಲ. ಎಲ್ಲಾರು ಹಿಂಗ್ ಹೊರಗ್ ಬಂದ್ಬಿಡ್ತೀನಿ. ಅವ ಅಜ್ಜನ ಮಕ ನೋಡಿದ ತಕ್ಷಣ ನನಗೆ ಅದೇ ನೆನ್ಪಿಗೆ ಬರ್ತತಿ. ನಾನು ಏನ್ ಮಾಡನ್ ಹೇಳು. ಅಯ್ಯೋ, ಈ ಅಜ್ಜಿ ಏನ್ ವಿಷಯ ಅಂತಾನೆ ಹೇಳಂಗಿಲ್ಲ. ಅದೇ ನೆನ್ಪಿಗೆ ಬರ್ತತಿ, ಅದೇ ನೆನ್ಪಿಗೆ ಬರ್ತತಿ, ಮರೆಯಕ್ಕಾಗ್ತಾ ಇಲ್ಲ, ಮರೆಯಕ್ಕಾಗ್ತಿಲ್ಲ. ಅದ್ ಏನು ಅಂತ ಹೆಂಗ್ ತಿಳ್ಕೊಳ್ಳೋದು? ಅರೆ ಅಜ್ಜಿ, ಆ ತರಗೆ ಆಗೋದು ಸಹಜ ಆಗೇ ಇದೆ ಬಿಡಿ. ತಪ್ಪಿಗೆ ಯಾರ್ಗೆ ಮಾಡಿರ್ತಾರೋ ಅವ್ರದ್ದು ಮುಖಾಗೆ ನೋಡಿದ್ರೆ ಅದೇ ನೆನಪಿಗೆ ಬರ್ತಾ ಇರುತ್ತೆ ಬಿಡಿ. ಪಾಪ ನಿಮ್ಗೆ ಆಗಿರೋದು ತಪ್ಪಿಗೆ ಏನಿಲ್ಲ. ಆದ್ರೆ ನೀವು ಒಂದು ಕೆಲಸ ಹಾಗೆ ಮಾಡಿ, ಸ್ವಲ್ಪ ದಿನಗೆ ಯಾವ್ದಾದ್ರು ಊರಿಗೆ ಹೋಗ್ಬಿಡಿ. ಆಮೇಲೆ ನಿಮ್ಗೆ ಎಲ್ಲ ಸ್ವಲ್ಪ ಸಮಾಧಾನಗೆ ಮರ್ದ್ಗೆ ಮೇಲೆ ಆಮೇಲೆಗೆ ಬರ್ರಿ, ಆವಾಗ ಸರಿಗೆ ಹೋಗಿರುತ್ತೆ. ಇವಾಗ ನಿಮ್ಗೆ ಇದು ನಡೆದು ಇನ್ನು ಸ್ವಲ್ಪ ದಿನಕ್ಕೆ ಆಗಿದೆ ನೋಡಿ. ಅಜ್ಜಂದು ಮುಖ ನೋಡಿದ್ರೆ ಅದು ನೆನಪಿಗೆ ಬರ್ತಾ ಇರುತ್ತೆ. ನೀವು ಈ ತರ ಕೆಲ್ಸಗೆ ಮಾಡಿ, ಯಾವ್ದಾದ್ರು ಊರಿಗೆ ಹೋಗಿ ಸ್ವಲ್ಪ ದಿನಗೆ ಇದ್ಬಿಟ್ಟು ಬನ್ನಿ. ಆವಾಗ ಸರಿಗೆ ಹೋಗ್ತೀರಾ.
ನೀನ್ ಹೇಳೋದು ಒಂದ್ ರೀತಿ ಸರಿನೇ ಐತಿ. ನೀನ್ ಹೇಳ್ದಂಗೆ ಒಂದ್ ಸ್ವಲ್ಪ ದಿನ ಊರಿಗೆಲ್ಲಾರು ಹೋಗ್ ಬಂದ್ರೆ ಒಂದಿಟ್ ಮನ್ಸಿಗೂ ನೆಮ್ಮದಿ ಸಮಾಧಾನ ಆದಂಗ ಆಕ್ಕತಿ. ಈ ವಿಷಯನೂ ಮರಿಬೋದು. ಅಯ್ಯೋ, ಏನ್ ವಿಷಯ ಅಂತಾನೇ ಹೇಳ್ತಾ ಇಲ್ಲ ಇಬ್ರು. ಬರೀ ವಿಷಯ ವಿಷಯ ಅಂತಾನೆ ಹೊರ್ತು ಅದೇನು ಅಂತಾನೆ ಹೇಳ್ತಿಲ್ಲ. ಇವ್ರ ಹತ್ರ ಹೆಂಗಪ್ಪ ತಿಳ್ಕೊಳ್ಳೋದು? ನಾನು ಡೈರೆಕ್ಟಾಗೂ ಕೇಳಕ್ಕಾಗಲ್ಲ. ಇವ್ರು ಹಾಗೆ ಬಾಯ್ ಬಿಡ್ತಾರೆ ಅಂತ ಕಾಯ್ಕೊಂಡು ನಿಂತ್ಕೊಂಡ್ರೆ ಇವ್ರು ಇಲ್ಲಿಗೆ ಮುಗ್ಸಂಗ್ ಕಾಣ್ತಾ ಇದಾರೆ. ಅರೇ, ನಾನು ಹೇಳ್ದಾಗೆ ಮಾಡಿ ಗುಂಡು ದಿಕ್ಕಿ ಅಜ್ಜಿ, ಆಮೇಲೆ ನೋಡಿ ನೀವು ಸರಿಗೆ ಹೋಗಿರ್ತೀರಾ. ಅದೇನೋ ಸರಿನೇ ಕಣೆ, ಆದ್ರೆ ನಾನೀಗ ಇದ್ದಕ್ಕಿದ್ದಂಗೆ ಊರಿಗೆ ಹೋಗ್ತೀನಿ ಅಂದ್ರೆ ಮನೆಗೆ ಇವನು ಎತ್ತ ಯಾಕೆ ಹಿಂಗೆ ಇದ್ದಕ್ಕಿದ್ದಂಗೆ ಊರಿಗೆ ಹೋಗ್ತೀಯ ಅಂತ ಪ್ರಶ್ನೆಗಳು ಕೇಳೇ ಕೇಳ್ತಾರೆ. ಅದಕ್ಕೆ ಅವನು ಹೇಳೋಣ. ಅರೆ ಅಜ್ಜಿ, ಏನಾದ್ರೂ ಸುಳ್ಳಿಗೆ ಹೇಳಿ. ನಿಮ್ಗೆ ಸುಳ್ಳಿಗೆ ಹೇಳ್ಕೊಡೋದೆ, ನಿಮ್ದಕ್ಕೆ ಏನನ್ಗೆ ಹೇಳಿ ಅವ್ರಿಗೆ ಸಮಾಧಾನಗೆ ಮಾಡಿ. ಯೋನ್ ಸುಳ್ಳು ಹೇಳೋದ ಯೋನ. ಈಗ ಹಬ್ಬಗಳು ಅಂತ ಯಾವ ಇಲ್ಲ. ಹಬ್ಬದ ಹೆಸರು ಹೇಳಿ ಊರ್ಗ್ ಹೋಗೋಣ ಅಂದ್ರೆ ಇನ್ನ ಯಾ ಬೀಗರು ಮನೆಗೂ ಯಾ ಕಾರ್ಯಕ್ರಮಗಳು ಇಲ್ಲ. ಯೋನ್ ಸುಳ್ಳು ಹೇಳಿ ಹೋಗನೆ? ಅರೆ ಅಜ್ಜಿ, ಒಂದು ಕೆಲ್ಸಾಗೆ ಮಾಡಿ. ನಿಮ್ದಕ್ಕೆ ತಂಗಿಗೆ ಇದ್ದಾರೆ ನೋಡಿ. ನಿಮ್ದಕ್ಕೆ ತಂಗಿ ರಂಗಂದು ಅಜ್ಜಿ ಇದಾರಲ್ಲ, ಅವ್ರದ್ದು ಊರಿಗೆ ಹೋಗಿ ಅಲ್ಲಿಗೆ ರಂಗಂದು ಅಜ್ಜಿಗೆ ನೋಡೋದಿಕ್ಕೆ ಅನ್ಸ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಮನೆಗೆ ಹೇಳ್ಬಿಟ್ಟು ಹೋಗಿ. ಅವಾಗ ಎಲ್ರು ಯಾರಿಗೂ ಪ್ರಶ್ನೆಗೆ ಮಾಡೋದಿಲ್ಲ, ನಿಮ್ದಕ್ಕೆ ಸುಮ್ನೆಗೆ ಬಿಟ್ಬಿಡ್ತಾರೆ. ಅಯ್ಯೋ ಪಾತಿ, ನೀನ್ ಹೇಳಿದ್ದೇನ ಸರಿ, ಹಂಗೇನಾರ ಹೇಳ್ಬೋದು. ಆದ್ರೆ ಹಂಗ ಅದಕ್ಕೆ ಹಂಗ ಅಂದ್ರೆ ಏನಂತಾರೆ ಗೊತ್ತಾ? ಅವತ್ತೇನೆ ಇಲ್ಲಿ ಕರ್ಸ್ಕೊಂಡ ಆತ್ರು ಬಿಡತ್ತೆ, ನೀನ್ ಯಾಕೆ ಅಲ್ಲಿಗೆ ಹೋಗ್ತೀಯ ಅಂತಾಳ ನಮ್ಮಳು. ಅರೆ ಹೌದು ಅಜ್ಜಿ, ಹೌದು, ನಿಮ್ದಕ್ಕೆ ಸರಿಯಾಗೇ ಹೇಳಿದ್ರಿ. ಸುಶೀಲಿಂದು ಅಕ್ಕ ಹಾಗೇನೆ ಹೇಳೋದು. ಮತ್ತೆ ಏನ್ ಮಾಡ್ತೀಯ? ಅರೆ ಕ್ಯಾ ಅಲ್ಲ, ಏನ್ಗೆ ಮಾಡೋದು? ಏನ್ ಮಾಡೋದೇನ, ನನಗಂತ್ರುವ ಸುಳ್ಳು ಹೇಳಕ್ ಇವನ್ ಬಾಯಿಗೆ ಬರ್ತಾ ಇಲ್ಲ ನೋಡ್. ಅರೆ ಅಜ್ಜಿ, ನಿಮ್ದಕ್ಕೆ ಏನ್ಗಾದ್ರೂ ಮಾಡಿ. ನೀವು ಈ ವಿಷಯಕ್ಕೆ ಮರಿಬೇಕು ಅಂದ್ರೆ ನೀವು ಯಾವ್ದಾದ್ರು ಊರಿಗೆ ಹೋಗ್ಲೇಬೇಕು. ಇಲ್ಲ ಅಂದ್ರೆ ನೀವು ರಂಗಂದು ಅಜ್ಜ ಅದು ಬೆಳಗ್ಗೆಗೂ ರಾತ್ರಿಗೂ ಮುಖಗೆ ನೋಡಿ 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 ನಿಮ್ಗೆ ಉಜ್ಗೆ ಇಟ್ಬಿಡುತ್ತೆ. ಅಯ್ಯಯ್ಯೋ, ಹೌದ್ ಕಣೆ ಪಾತಿ, ನೀನ್ ಹೇಳ್ದಂಗೆ ಹಂಗಾದ್ರೂ ಆದ್ನೆ ನಾನು. ದಿನ ಬೆಳಕಾರ್ದ ಅಜ್ಜ ಮಕ ನೋಡಿ ನೋಡಿ ಆ ವಿಷಯ ನೆನ್ಪಿಗ್ ಬಂದು ಬಂದು ನೀನ್ ಹೇಳ್ದಂಗೆ ಮತ್ತೆ ಮೆಂಟಲ್ ಆಗ್ಬಿಡ್ತೀನಿ ನಾನು. ಏನಾರ ಮಾಡಿ ಒಂದ್ 4 ದಿವಸ ಯಾವ್ದಾರ ಊರಿಗೆ ಹೋಗ್ ಬರ್ತೀನಿ. ಹಾ, ಹಾಗೆ ಮಾಡಿ, ಅವಾಗ ನೀವು ಸರಿಗೆ ಹೋಗ್ತೀರಾ.
ಸರಿ ಕಣೆ ಪಾತಿ, ಹಂಗೆ ಮಾಡ್ತೀನಿ. ಇವನರ ಸುಳ್ಳು ಹೇಳ್ಬಿಟ್ಟು ಒಕ್ಕುನಿ. ಅಯ್ಯೋ, ಇವರು ವಿಷಯ ಏನು ಅಂತ ಹೇಳೇ ಇಲ್ಲ. ನನಗೆ ವಿಷಯ ತಿಳ್ಕೊಳಕ್ಕೂ ಆಗ್ಲಿಲ್ಲ. ಒಂದೇ ಗೊತ್ತಾಗಿದ್ದು ಇವನ ಲಕ್ಷ್ಮಿ ಅಜ್ಜಿ ಅಂತ. ಲಕ್ಷ್ಮಿ ಅಜ್ಜಿ ಮತ್ತೆ ಈ ಅಜ್ಜಿ ಮತ್ತೆ ಏನೋ ನಡೆದಿತ್ತೆ. ಇವರಿಬ್ರು ಮಧ್ಯೆ ಏನೋ ನಡೆದಿರೋದಕ್ಕೆ ನಮ್ಮ ಅಜ್ಜಿ ಹಿಂಗ ಆಡ್ತಾ ಇರೋದು. ಈ ವಿಷಯನ ಅಮ್ಮಂತ ಹೋಗಿ ಹೇಳ್ತೀನಿ. ಅದೇನು ಅಂತ ಕರೆಕ್ಟಾಗಿ ಗೊತ್ತಿಲ್ಲ, ಆದ್ರೆ ಈ ಹೆಸರು ಮಾತ್ರ ಬಂತು ಅಂತಂದು ಅಮ್ಮಯ್ಯನ ಹತ್ರ ಹೋಗಿ ಹೇಳ್ತೀನಿ. ಸರಿ ಕಣೆ ಪಾತಿ, ನಾನಿನ್ ಬರ್ತೀನಿ. ಮತ್ ಗೊತ್ತಲ್ಲ, ಈ ವಿಷಯನ ಯಾರ್ ತಾವು ಹೇಳಕ್ ಹೋಗ್ಬೇಡ, ನನ್ ಮಧ್ಯೆ ನಿನ್ ಮಧ್ಯೆನೇ ಇರ್ಲಿ. ಅರೆ ಅಜ್ಜಿ, ನಮ್ದಕ್ಕೆ ಒಂದು ಸಲಿಗೆ ಮಾತ್ಗೆ ಕೊಟ್ಮೇಲೆ ನಾವು ಆ ಮಾತ್ಗೆ ತಪ್ಪೋದಿಲ್ಲ. ನಮ್ದಕ್ಕೆ ಹೇಳೋದೇ ಹಾಗಿದ್ರೆ ಅವತ್ಗೆ ನಾವು ಯಾರಿಗಾದ್ರೂ ಹೇಳ್ಗೆ ಬಿಡ್ತಿದ್ವಿ. ಇಲ್ಲಿವರೆಗೂ ನಾವು ನಿಮ್ ಜೊತೆಗೆ ಮಾತಾಡ್ತಿದೀವಿ ಅಂದ್ರೆ ನಾವು ಕೊಟ್ಟು ಮಾತ್ಗೆ ಯಾವತ್ತೂ ತಪ್ಗೋದೇ ಇಲ್ಲ. ಓಹೋಹೋ, ಹಂಗಾದ್ರೆ ಇವ್ರಿಬ್ರಿಗೆ ಏನ್ ವಿಷಯ ಅಂತ ಪಾತಿ ಆಂಟಿ ಗೊತ್ತು. ಪಾತಿ ಆಂಟಿಗೆ ಈ ವಿಷಯ ಗೊತ್ತು ಅಂದ್ರೆ ಅಮ್ಮ ಇಂತ ಹೋಗಿ ಹೇಳಿದ್ರೆ ಅಮ್ಮ ಬಂದು ಈ ಪಾತಿ ಆಂಟಿನ್ ಕೇಳ್ಕೊಂಡ್ ತಿಳ್ಕಂತದೆ. ನನಗೆ ದೊಡ್ಡವರು ಉಸೊಬ್ರಿನೇ ಬೇಡ, ಇವ್ರನ್ನ ಹುಡ್ಕ್ಯಂತ ಬರೋದು ಏನು ಅಂತ ತಿಳ್ಕೊಳ್ಳೋದು. ಇವ್ರು ನೋಡಿದ್ರೆ ಇದ್ದಿದ್ದೇ ಏನೇನೋ ಮಾತಾಡ್ತಾರೆ, ಅರ್ಥ ಆಗಲ್ಲ ಮಾಡೈಕಿಲ್ಲ. ಇವ್ರ ಸುದ್ದಿನೇ ಬೇಡಪ್ಪ. ಅಮ್ಮ ಇಂತ ಹೋಗಿ ಹೇಳ್ತೀನಿ, ಪಾತಿ ಆಂಟಿ ಗೊತ್ತು ಕಣಮ್ಮಯ್ಯ ವಿಷಯ ಅಂತಂದು. ಅಮ್ಮ ಏನಾದ್ರೂ ಮಾಡ್ಕೊಳ್ಳಿ. ಅದಕ್ಕೆ ಕಣೆ ಪಾತಿ, ನೀನು ನಂಬಿ ಎಲ್ಲಾನು ನಿನ್ ತಾವ್ ಹೇಳ್ತಾ ಇದ್ದೀನಿ. ಸರಿ ಹಂಗಾರೆ ನಾನ್ ನಿನ್ ಬೋರ್ತೀನಿ ತಗ. ಓದ್ತಕತಿ ಬಂದ್ ಬಾಳ್ ಹೊತ್ತಾತು. ನಾನು ಇಲ್ಲೇ ಕೂತ್ಕೊಂಡ್ರೆ ಈಟತ್ತಾದ್ರೂ ಬರ್ಲಿಲ್ಲಲ್ಲ ಇವತ್ತೆಲ್ಲಿ ಹೋತು ಅಂತಂದು ಸುಮ್ನೆ ಮನೆಗೆ ಅನುಮಾನ ಪಡ್ತಾರೆ. ನಾನ್ ಬರ್ತೀನಿ ತಾ. ಹಾ ಸರಿ ಅಜ್ಜಿ, ಹೋಗಿ ಬನ್ನಿ, ಹುಷಾರಿಗೆ ಹೋಗಿ ಬನ್ನಿ. ಆಮೇಲೆ ನಾನು ಹೇಳಿದ್ನಲ್ಲ ನಿಮ್ದಕ್ಕೆ ಯಾವ್ದಾದ್ರು ಊರಿಗೆ ಹೋಗಿ ಅಂತ, ಮತ್ಗೆ ಮರ್ತ್ಗೆ ಬಿಟ್ಟಿರ. ನಿಮ್ದಕ್ಕೆ ಸ್ವಲ್ಪ ದಿನಗೆ ನೆಮ್ಮದಿಯಾಗಿ ಊರಿಗೆ ಹೋಗಿ ಬನ್ನಿ. ಸರಿ ಕಣೆ ಪಾತಿ, ಆತ್ ಬರ್ತೀನಿ. ಅಯ್ಯೋ, ಅಜ್ಜಿ ಬೇರೆ ಬಂತು, ಇಲ್ಲಿಂದ ಮೊದ್ಲು ತಪ್ಪಿಸ್ಕೋಬೇಕು. ನಾನೇನಾರು ಈ ಅಜ್ಜಿ ಕಣ್ಣಿಗೆ ಬಿದ್ರೆ ಆಟೆ. ಅಯ್ಯೋ ಪಾಪ ಗುಂಡು ದಿಕ್ಕಿ ಅಜ್ಜಿ ಎಷ್ಟು ಸಂಕಟ್ಗೆ ಪಡ್ತಾ ಇದ್ದಾರೆ. ತಪ್ಪಿಗೆ ಮಾಡಿರೋದು ರಂಗಂದು ಅಜ್ಜ, ಸಂಕಟ್ಗೆ ಪಡ್ತಾ ಇರೋದು ಗುಂಡು ದಿಕ್ಕಿ ಅಜ್ಜಿ.